ಹಲೋ, ನಮಸ್ಕಾರ. Welcome back to our YouTube channel. ಇದು ನನ್ನ ಫಸ್ಟ್ ವ್ಲಾಗು. ಏನಪ್ಪ ಅಂದರೆ, ಇದರಲ್ಲಿ ನೀವು ಮುಂದೆನೇ ನೋಡ್ತಾ ಇದ್ದೀರಿ, ಇದು ಫಸ್ಟ್ ವ್ಲಾಗ್. ಏನಂದರೆ, ನಾನು ನನ್ನ ತಮ್ಮನ ಜೊತೆ ವಿಸ್ಪರ್ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಹೇಗೆ ಬರುತ್ತೆ ಏನು ಅಂತ ನೀವು ಮುಂದೆ ನೋಡಿ. ಆಗಲೇ ಗೊತ್ತಿರ್ಬೋದು, ಚೀಟಿ ಬರ್ದಿಟ್ಟಿದ್ದಾರೆ ಅತ್ತೆ. ಏನು ಬರ್ದಿದ್ದಾರೆ ಅಂತ ನಮ್ಮಿಬ್ರು ಕ್ಲಾರಿಟಿನೇ ಇಲ್ಲ, ಏನು ಬರ್ದವ್ರೆ ಅಂತ. ಸ್ಟಾರ್ಟಿಂಗ್ ನೀನು ಹಾಕತ್ತೆ, ನಾನು ಹಾಕೊಳ್ಳೋ?
ನೀನೇ ಹಾಕೋ.
ನಾನೇ ಹಾಕೊಳ್ಳ? ನಾನೇ ಹಾಕೋಬೇಕತ್ತೆ.
ಎತ್ಕೊಳ್ಳ.
ಕೇಳಿಸ್ತಾ ಇರ್ಬೋದು, ಆಗ್ಲೇ ಸೌಂಡ್ ದಿಗ್ ದಿಗ್ ಅಂತ ಬರ್ತೈತೆ. ಏನು ಸಾಂಗು? ಹಾಡು, ಗಾದೆ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಗಾದೆ. ಹಾ, ಏನೇ ಇನ್ನೊಂದ್ಸಲ. ಮಾತು ಬೆಳ್ಳಿ, ಮಾತು. ಹಾ, ಮೊದ್ಲಿಂದ ಮಾತು. ಹ್ಮ್ ಹ್ಮ್ ಆಟ, ಮಾತು, ಆಡು. ಮತ್ತೆ ನಿಧಾನ ಕೇಳಿ, ಲಿಪ್ ಮೂಮೆಂಟ್ ಕರೆಕ್ಟಾಗಿ ಹೇಳು. ಮಾತು, ಸರಿ. ನಾ ಮೊದಲನೇ ವರ್ಡ್ ಮಾತುನಾ? ಸೆಕೆಂಡ್ ವರ್ಡ್ ಏನೋ ನಂಗೆ ಗೊತ್ತಾಗ್ತ ಏನು? ದಯವಿಟ್ಟು ಹೇಳು. ಲಿಪ್ಸಿಂಗ್ ಮಾಡು, ಲಿಪ್ಸಿಂಗ್ ಕರೆಕ್ಟಾಗಿ ಮಾಡು.
ಇನ್ನೊಂದ್ಸಲ ಹೇಳು.
ಮಾತು, ಮುಂದಕ್ಕೆ ನಂಗೆ ಗೊತ್ತಾಗ್ತಾ ಏನದು ನಂಗೆ ಗೊತ್ತಾಗ್ಲಿಲ್ಲ ಏನು ಅಂತ ನಿಜವಾಗ್ಲೂ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಮುತ್ತು ಹೊಡೆದರೆ ಹೋಯ್ತು.
ಒಂದ್ಸಲ
ಅದಕ್ಕೆ ಈ ಚೀಟಿ ಈಗ ಬೇಡ, ಸೈಡ್ ಇಡ್ತಿದ್ದೀನಿ.
ಮುಗೀತದು ಚೀಟಿ ಕೌಂಟಿಂಗ್. ನಿಂದೇ 1 ಪಾಯಿಂಟ್, ನಂಗೆ 0. ಓಕೆ, ನೆಕ್ಸ್ಟ್ ನೀನು.
ನೆಕ್ಸ್ಟ್ ಈಗ ನನ್ನ ಟರ್ಮ್ ಇದೆ, ನಾನೇ ಹಾಕೋತಿದ್ದೀನಿ. ಸಾಂಗಾ? ಹಾಂ. ಮಾಯಾವಿ.
ಹೇಳ್ರು.
ಮನಸ್ಸೇ. ಮಲ್ಲಿಗೆ. ಮಾ ಮಾ ಮದುವೆ. ಮಾ.
ಮಾರಿ ಕಣ್ಣು ಹೋರಿ.
ಮಂಗಲ್ ಮಂಗಲ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾರಿ ಕಣ್ಣು ಹೋರಿ ಮ್ಯಾಗೆ.
ಮಾ ಸಾಂಗ.
ಹಾಂ, ಸಾಂಗು.
ಮಾ.
ಮಾರಿ ಕಣ್ಣು ಹೋರಿ ಮ್ಯಾಗೆ.
ಮಂಗಲ್.
ಮಾರಿ ಕಣ್ಣು ಹೋರಿ ಮ್ಯಾಗೆ.
ಮಾಯಾವಿ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕುಡ್ಕನ್ ಕಣ್ಣು ಕೆ.
ಮನೆ. ಮಾವನ ಮಾವ.
ಮಾರಿ
ಮಾ.
ರೀ ಕಣ್ಣು.
ಆ. ಮುಚ್ಚು.
Time up. Click. ಕಣ್ಣು ಹೋರಿ ಮ್ಯಾಗೆ.
ಅಯ್ಯೋ ಫ್ರೆಂಡ್ಸ್, ಗೊತ್ತಾಗಿಲ್ಲ. ಇದು ಈ ಪಾಯಿಂಟ್ ಅವರಿಗೆ ಹೋಗಿದೆ.
1 point.
1 each.
Next ನಾನು ಹಾಕೋತೀನಿ, ಚೀಟಿ ಬೇಡ. ಟೈಪ್ ಹಾಕೊಳ್ಳ.
ನಾಲ್ಕು. ನೋಡಿ ಫ್ರೆಂಡ್ಸ್, ಈಗ ಹಾಕೊಂಡಿದ್ದಾರೆ. ನಾನೀಗ ಚೀಟಿ ಎತ್ಕೋತಿದ್ದೀನಿ.
ನಾನು ನಿಂತಾಗ, ನಾನು ಒಗಟ ಏನು? ಒಗಟು. ನಾನು ಕೂತು. ಸರಿಯಾಗಿ ಲಿಪ್ಸಿಂಗ್ ಕರೆಕ್ಟ ಮಾಡು. ಹಾ, ನಾನು ನಿಂತು, ಕೂತು. ಲಾಸ್ಟ್ ವರ್ಡ್ ಏನು? ಪೂರ್ತಿ ವರ್ಡ್ ಹೇಳು, ನಿಧಾನಕ್ಕೆ ಹೇಳು. ಗೊತ್ತಾಗ್ತಿಲ್ಲ. ಮಾತು ಬಲ್ಲವನು. ನಾನು ಹೇಳು ಹೇಳು. ನಾನು ಓಕೆ, ನಾನು ಓಕೆ. ಎರಡನೇದು ನಿಂಗೆ ಮಾತು ಬಲ್ಲವನಿಗೆ ಮಾತು. ನಾನು ಮಾತು, ನಾನು ಮಾತು. ಓಕೆ, ಬೇಗ. ಮಾತು ಓಕೆನಾ? ಮಾತು ಬಲ್ಲವನಿಗೆ.
ಗೊತ್ತಾಗ್ತಲ್ಲ ಗೈಸ್, ಗೊತ್ತಾಗ್ತಲ್ಲ. ಟೈಮ್ ಅಪ್ ಅಂತೆ.
ನಾನು ನಕ್ಕರೆ ಹಾಲು ಸಕ್ಕರೆ ಫ್ರೆಂಡ್ಸ್.
ನಾನು ನಕ್ಕರೆ ಹಾಲು ಸಕ್ಕರೆ.
ಸಕ್ಕರೆ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆನೇ ಈ ಚೀಟಿನ ಸೈಡ್ ಇಡ್ತಿದ್ದೀನಿ.
ಗೊತ್ತಾಗ್ಲೇ ಇಲ್ಲ. ಆಯ್ತು, ನೆಕ್ಸ್ಟ್.
ಈಗ ನನ್ನ 3 ಸಿನಿಮಾ.
ಸೆಕೆಂಡ್ ಪಾಯಿಂಟ್.
Congratulation brother.
ಅದೇ ಫ್ರೆಂಡ್ಸ್, ಸಿನಿಮಾ ಅಂತ ಬರ್ಕೊಟ್ಟಿದ್ದಾರೆ ನೋಡಿ ಬೇಕಾರೆ.
ನೋಡಿ ಫ್ರೆಂಡ್ಸ್, ನನಗೆ ಒಂದು 3 ಪಾಯಿಂಟ್ ಆಗಿದೆ. ಈಗ ಅಕ್ಕವರ ಸರದಿ ಬಂದಿದೆ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ.
ಎತ್ಕೋತಿದ್ದೀನಿ ಚೀಟಿ.
ಆಕ್ಷನ್ ಏನಂತ ತೋರ್ಸು. ಎಣ್ಣೆ, ಎತ್ತಿನ ಗಾಡಿ, ಪಾಪು, ಹೂನಾ, ಹೂ, ಹೂ ಒಳಗೇನು? ದೀಪ,
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ದೀಪ, ಪಾ, ದಿ, ಬಾಯಲ್ಲೂ ಹೇಳು, ಆಕ್ಷನ್ ಮಾಡು. ಗಾಳಿಪಟ, ಏನ್ ಹೇಳು? ಗಾದೆನ ಏನದು? ಗಾದೆ ಏನದು? ಗಾದೆ ಮಾತು ಬಲ್ಲವನಿಗೆ. ಏಳು, ಏಣಿ, ಏಣಿ. ಗೊತ್ತಾಗ್ತಿಲ್ಲ, ಆಕ್ಷನ್ ಮಾಡು. ಹೊರ್ದೋಯ್ತಾ? ನಂಗ್ ಗೊತ್ತಿಲ್ಲ ಏನು.
ನೋಡಿ ಫ್ರೆಂಡ್ಸ್, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗದೆ.
ಓಕೆ, ಎಷ್ಟಾಯ್ತು ಪಾಯಿಂಟ್ ಇದು? ಎಷ್ಟು?
4 ಪಾಯಿಂಟ್ಸ್ ಆಗಿದೆ ಫ್ರೆಂಡ್ಸ್. ನೋಡಿ, ಈ ಚೀಟಿ ಸೈಡ್ ಇಟ್ಟಿದ್ದೀನಿ. ಈಗ ನನ್ನ ಟೈಮ್ ಬಂದಿದೆ.
4 ಪಾಯಿಂಟ್ ಗೆದ್ಕೊಬಿಟ್ಟ. ಇವ್ನಿಗೆ ಈಸಿಯಾಗಿ ಬರ್ತಾನೆ, ನನಗೆ ಯಾಕೋ ಬರ್ತಾನೆ ಇಲ್ಲ ಹೇಳಕ್ಕೆ.
ಫೋನು ಅರ್ಥ.
ಕೈ.
ಹ್ಮ್.
ಹಾ, ಕೈ ಕೆಸರಾದರೆ ಬಾಯಿ ಮೊಸರು.
ಹೌದು ಗೈಸ್, ಏನ್ ನೋಡ್ಕಿಟ್ಕೊಂಬಿಟ್ಟ ಹೆಂಗೆ?
ನೋಡಿ ಫ್ರೆಂಡ್ಸ್, ಈ ಪಾಯಿಂಟ್ ನನಗೆ ಬಂದಿದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
5 ಪಾಯಿಂಟ್ ಆಗಿದೆ. ಈಗ ಅಕ್ಕನ ಸರದಿ.
ಹ್ಮ್, ಹೇಳು. ಹಾಕಿದ್ಯಾ? ಓಕೆ. ಸೇವ್. ಹ್ಮ್, ನೆಕ್ಸ್ಟ್ ವಾಟರ್. ಸೇವ್ ವಾಟರಾ? ಓಕೆ, ಪರವಾಗಿಲ್ಲ, ಇದು ಒಂದಾರು ಹೇಳಿದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಸೇವ್ ವಾಟರ್.
ಹ್ಮ್, ಓಕೆ. ಸ್ವಲ್ಪ ಕಷ್ಟ ಐತೆ, ಅವ್ನು ಏನು ಹೇಳ್ತಾನೆ ನೋಡೋಣ ಬನ್ನಿ.
ಕೂತ್ಕೋ. ಹಾ, ಪಾಳೆಗಾರ, ರಾಜ,
ಇರು ನೀನು ರಾಣಿಯ ಹಾಗೆ.
ಕಿಂಗ್.
ರಾಣಿ ರಾಣಿ ಹಾಯಾಗಿ ಕುಳಿತಿರು.
ಕುತ್ಕೊಳ್ಳೋದು.
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ಕೊಂಬು.
ರಾಣಿ ಹಾಗೆ ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ. ಹಾಯಾಗಿ ಕುಳಿತಿರು ನೀನು.
ಕುತ್ಕೊಳ್ಳೋದು.
ಕುಳಿತಿರು ನೀನು.
ನಾನು.
ನೀನು ನೀನು.
ನಾನು ಕೂತಿದ್ದೀನಿ, ಕೂತಿದ್ದೀನಿ.
ನೀನು ನೀನು.
ಕುತ್ಕೋ.
ನೀನು.
ನೀನು.
ನೀನು ಹಾಯಾಗಿ ಕುಳಿತಿರು ನೀನು.
ಕುತ್ಕೋ ನೀನು.
ಕುಳಿತಿರು ನೀನು.
ಮದುವೆ.
ಕುಳಿತಿರು ಕುಳಿತಿರು
ಕುತ್ಕೋ ನೀನು.
ಕುಳಿತಿರು ನೀನು ರಾಣಿಯ ಹಾಗೆ.
ನೀನು.
ರಾಣಿ ಹಾಗೆ, ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಮಹಾರಾಣಿಯ
ಆ. ಮಾತಾಡದೆ. ಗಾದೆನಾ? ಸಾಂಗಾ? ಹಾ.
ಹಾಯಾಗಿ ಕುಳಿತಿರು ನೀನು ರಾಣಿ.
ಮಾಯಾವಿ.
ಅದನ್ನೇ ಸಾಕು ಹೇಳ್ಬಿಡ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ನೀನು.
ಟೈಮ್ ಅಪ್. ಗೊತ್ತಾಗ್ಲಿಲ್ವಂತೆ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ. ಗೊತ್ತಾಗ್ಲಿಲ್ವಂತೆ ಗೈಸ್ ಅವನಿಗೆ ಪಾಪ. ನಿಂದು ಈಗ ಟರ್ನ್, ನಂದಲ್ಲ, ಸಾರಿ. ಹ್ಞೂ,
ಹ್ಮ್.
ನೆಕ್ಸ್ಟ್ ಅವ್ರದ್ದು.
ಎತ್ಕೋತಿದ್ದೀನಿ ಚೀಟಿನ.
ನಿಧಾನಕ್ಕೆ ಹೇಳ್ರಪ್ಪ. ಸಾಂಗ ಮಾಡಪ್ಪ ರಜ್ಜ. ನೋಡಿ ಕಾಟನ್ ಕ್ಯಾಂಡಿ, ನೋಡಿ ಕಾಟನ್ ಕ್ಯಾಂಡೀಸ್.
ರಾಜ. ಸಾಂಗ್ ಬತ್ತಲ್ಲ. ಹಾಂ, ಓಕೆ. ಸಿಂಹ ಅಲ್ಲ, ರಾಜ, ರಾಜ. ಸಿಂಹ. ಹಾ. ಏನಿದು? ಕತ್ತು, ಕತ್ತು. ಸರ. ಸಿಂಹ ಸರ, ಸಿಂಹ ಸರ. ಗೊತ್ತಾಯ್ತಲ್ಲ? ಸಿಂಹ.
ಇದು ಆಕ್ಚುಲಿ ಚೆನ್ನಾಗಿ.
ಸರ. ಸಿಂಹ ಸ ಸ ಓಕೆನಾ? ಸಿಂಹ ಸ ಓಕೆನಾ? ಆಮೇಲೆ ನೀನು ಸಿಂಹ, ಸಿಂಹಾಸನ, ಸಿಂಹಾಸನ, ಸಿಂಹಾಸನ. ಸ್ಟಾರ್ಟ್. ನಾನು ಹೇಳ್ತೀನಿ ಇದನ್ನ. ಉಗುರಿನಲ್ಲಿ.
ಹಾ?
ಉಗುರಿನಲ್ಲಿ.
ಊರಲ್ಲಿ.
ಉಗುರು, ಉಗುರು.
ಊರು.
ಉಗುರು, ಉಗುರು.
ಊರು, ಕೂರು.
ಉಗುರು, ಉಗುರು.
ಉಗುರು, ಉಗುರು.
ಉಗುರಿನಲ್ಲಿ ಹೋಗೋ.
ಉಗುರಲ್ಲಿ ಹೋಗೋ.
ಚಿಗುರಿಗೆ.
ಉಗುರಲ್ಲಿ ಹೋಗೋ ಸಿಗುರು ಚಿಗುರು.
ಚಿಗುರಿಗೆ ಕೊಡಲಿ
ಉಗುರಲ್ಲಿ ಹೋಗೋ ಚಿಗುರು ಕೊಡಲಿ.
ಉಗುರಿನಲ್ಲಿ, ಉಗುರಿನಲ್ಲಿ.
ಉಗುರು ಹೋಗೋ.
ಚಿಗುರಿಗೆ.
ಚಿಗುರು ಕೊಡಲಿ.
ಚಿಗುರಿಗೆ.
ಚಿಗುರಲ್ಲಿ.
ಚಿಗುರಿಗೆ.
ಸಿಬುರು.
ಚಿಗುರು, ಚಿಗುರು.
ಚಿಗುರು.
ಚಿಗುರಿಗೆ ಕೊಡಲಿ ಯಾಕೆ?
ಕೊಡ್ಲಿಲ್ಲ ಯಾಕೆ? ಉಗುರು ಊರಲ್ಲಿ, ಉಗುರಿನಲ್ಲಿ ಹೋಗುವಾಗ ಚಿಗುರು ಉಗುರು.
ಉಗುರಿನಲ್ಲಿ ಹೋಗೋ.
ಉಗುರು.
ಉಗುರಿನಲ್ಲಿ ಹೋಗೋ.
ಹೋಗುವಾಗ.
ಹೋಗೋ.
ಉಗುರು ಊರು, ಉಗುರು ರೋಡ್.
ಉಗುರು ಹೋಗೋ.
ಹೋಗು.
ಚಿಗುರು.
ಚಿಗುರು ಒಡಲಿಲ್ಲ.
ಚಿಗರಿಗೆ, ಚಿಗುರಿಗೆ, ಚಿಗುರು, ಚಿಗುರಿಗೆ.
ಚಿಗುರು.
ಚಿಗುರಿಗೆ.
ಒಡಲಿಲ್ಲ.
ಕೊಡಲಿ ಯಾಕೆ?
ಕೊಡಲಿ ಇಲ್ಲ. ಉಗುರು ಹೋಗುವಾಗ, ಉಗುರಿನಲ್ಲಿ ಹೋಗುವಾಗ ಚಿಗುರಿಗೆ ಒಡೆಯಲಿಲ್ಲ ಏಕೆ?
ತಪ್ಪು.
ಆಗ್ಲಿಲ್ಲ ಗೈಸ್ ಸಾಂಗ್ಗೆ ಹೇಳ್ದ, ಬಟ್ ಆದ್ರೆ ಕರೆಕ್ಟಾಗಿ ಹೇಳಲಿಲ್ಲ ನೋಡಿ. ನೆಕ್ಸ್ಟ್ ನನ್ನ ಸರದಿ, ನೋಡೋಣ ಇದನ್ನಾರು ಹೇಳ್ತೀನ, ಏನು ಮಾಡ್ತೀನಿ ಅಂತ. ನೀಟಾಗಿ ಹೇಳು.
ನೋಡಿ ಗಾಯ್ಸ್, ಎತ್ಕೋತಿದ್ದೀನಿ ಚೀಟಿ.
ನಾವೇ ಹಾಕೋತ. ಈಸಿನಾ? ಈಸಿನಾ?
ಈಸಿ ಇದೆ.
ಮಾತು ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಬೆಳ್ಳಿ, ಮೌನ ಬಂಗಾರ. ಪರವಾಗಿಲ್ಲ.
Congratulation brother.
ನಾ ಹೇಳಿದ್ದೀನಿ.
ನೋಡಿ ಫ್ರೆಂಡ್ಸ್, ಮೌನ ಬಂಗಾರ.
ಕರೆಕ್ಟಾಗೈತಂತೆ ಗೈಸ್.
ಮಾತು ಬೆಳ್ಳಿ, ಮೌನ ಬಂಗಾರ.
ಇದ್ರಲ್ಲಿ ಯಾರು ಗೆದ್ರು ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ. ಚಾಲೆಂಜಸ್ ವಿಡಿಯೋ ಬೇಕು ಅಂದರೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮಾಡಿ,
ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಕಮೆಂಟ್ ಮಾಡಿ. Bye friends.
ಬಾಯ್.